ಮಲೆನಾಡಿನ ಒಂದು ಗ್ರಾಮ. ಆ ಗ್ರಾಮದಲ್ಲಿ ಮಳೆಯ ಹನಿಗಳು ಇಲ್ಲಿಯ ಜೀವನದ ಭಾಗ. ಹಸಿರು ಗಿರಿಗಳು, ಹಕ್ಕಿಗಳ ಗಾನ, ಜಲಪಾತಗಳ ಮೊಳಕೆ ಹಾಗೂ ಆಲ್ is perfect ಅಂತಾರಲ್ಲ ಹಾಗೆ. ಈ ಹಸಿರು ಲೋಕದಲ್ಲಿ ಎಲ್ಲರಿಗೂ ಪರಿಚಯವಿದ್ದಳು ಆ ಶಾಂತ. ಶಾಂತಮ್ಮ ಅಂದರೆ ಕೇವಲ ಮನೆಯ ಹೆಣ್ಣು ಅಲ್ಲ. ಊರಿನ ಹಿರಿಯರೆಲ್ಲರನ್ನೂ ಗೌರವದಿಂದ ಕರೆದು ಅಮ್ಮ ಎಂದು ಹೇಳಿಸುವಷ್ಟು ಪವಿತ್ರ ವ್ಯಕ್ತಿತ್ವವುಳ್ಳವರು. ಶಾಂತಮ್ಮ ತನ್ನ ಮಗನಾದ ಅನಂತನನ್ನು ಅಗಾಧ ಪ್ರೀತಿ, ಶ್ರಮದಿಂದ ದೊಡ್ಡ ಮಾಡಿದಳು. ಗಂಡ ಮೃತನಾದಾಗ ಅನಂತನಿಗೆ ತಾನೊಬ್ಬಳೇ ತಂದೆ ತಾಯಿಯಾಗಿ ಉಳಿದಳು. ಅನಂತ ಗಂಭೀರ ಸ್ವಭಾವದ ಹುಡುಗ. ಅಮ್ಮನ ಪ್ರತಿ ಮಾತಿಗೂ ಕಿವಿಗೊಡುತ್ತಿದ್ದ. ಶ್ರದ್ಧೆ, ಶಿಸ್ತು, ಶ್ರಮ ಈ ಎಲ್ಲವನ್ನೂ ಅಮ್ಮನಿಂದ ಕಲಿತ. ಅವರು ಮನೆಯ ಬಡತನದ ಜೊತೆಗೆ ಬಿಸಿಯಾದ ಅಕ್ಕಿ ಊಟದ ಜೊತೆಯೇ ತಿನ್ನುತ್ತಿದ್ದರು. ಪ್ರೀತಿಯ ಮಾತುಗಳು ಅವನಿಗೆ ಬೆಳಕಾದವು. ಅನಂತನ ಶಿಕ್ಷಣಕ್ಕೆ ಶಾಂತಮ್ಮ ತನ್ನ ಬಂಗಾರದ ಹಾರವನ್ನೇ ಮಾರಿದಳು. ಹೆಣ್ಣು ಕುರುಚಲು. ತನ್ನ ನೋವನ್ನೆಲ್ಲ ಮರೆತು ಮಗನ ಹಾಸ್ಯ ನೋಡಿ ಸಂತೋಷಪಟ್ಟಳು. ಅನಂತ ಇಂಜಿನಿಯರಿಂಗ್ ಓದಿ ನಗರದ ದೊಡ್ಡ ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿದ. ಆನಂತರ ಅವನು ಊರಿಗೆ ಬರಲು ಕಡಿಮೆ ಮಾಡಿದ. ಮೊದಲು ತಿಂಗಳಿಗೆ ಒಂದು ಬಾರಿ. ಅನಂತರ ವರ್ಷಕ್ಕೆ ಒಂದೇ ಬಾರಿ. ಶಾಂತಮ್ಮನ ಮನಸ್ಸು ಅಳುತ್ತಾ ನಿರೀಕ್ಷೆಯಲ್ಲಿ ಕಾಯುತ್ತಿತ್ತು. ಅನಂತ ನಗರದಲ್ಲಿ ಕೆಲಸ ಮಾಡಿಕೊಂಡ ನಂತರ ಅವನು ಅಲ್ಲಿ ಬೆಳೆದ ಸಂಸ್ಕೃತಿಯ ಪ್ರಭಾವಕ್ಕೆ ಒಳಗಾಗಿ ತನ್ನವರೇ ಸುತ್ತುವರಿದಂತೆ ಬದುಕಲು ಪ್ರಾರಂಭಿಸಿದ. ಅನಂತರ ಅವನು ಪ್ರೀತಿಸಿ ನಗರದ ಹುಡುಗಿಯನ್ನು ಮದುವೆಯಾದ. ಶಾಂತಮ್ಮನಿಗೆ ಈ ವಿಷಯವನ್ನು ಕೊನೆಗೆ ತಿಳಿಸಿದ. ಅಮ್ಮ ಮೊದಲಿಗೆ ಅಚ್ಚರಿಗೊಂಡಳು. ಆದರೆ ಮಗನ ಸಂತೋಷವೇ ಮೊದಲೆಂದು ಭಾವಿಸಿ ಒಪ್ಪಿದಳು. ಆದರೆ ಮದುವೆಯಾದ ನಂತರ ಅಮ್ಮನನ್ನು ನಗರಕ್ಕೆ ಕರೆಸಿಕೊಳ್ಳಲಿಲ್ಲ. ಶಾಂತಮ್ಮನು ಅದಕ್ಕಾಗಿ ನಿರಾಸೆ ವ್ಯಕ್ತಪಡಿಸಲಿಲ್ಲ. ಅವನಿಗೆ ಕಷ್ಟವಾಗಬಾರದು ಎಂಬ ಭಾವನೆಯೇ ಆಕೆಯ ಶ್ರದ್ಧೆ. ವಯಸ್ಸು ಮುಗಿಯುತ್ತಿತ್ತು. ಅನಂತನ ಒಮ್ಮೊಮ್ಮೆ ಬರುವ ಕರೆಗಳು ಕಡಿಮೆಯಾದವು. ಒಂದು ದಿನ ಶಾಂತಮ್ಮನ ತೀವ್ರ ಜ್ವರ. ಬೆರಳಲ್ಲಿ ಬಂಗಾರದ ಉಂಗುರವೊಂದನ್ನು ಹಿಡಿದುಕೊಂಡು ಪಕ್ಕದ ರೇಖಾ ಮಾವನಿಗೆ ಕೊಟ್ಟು. ಅವನಿಗೆ ಈ ಉಂಗುರ ಕೊಡು. ನಾನೊಬ್ಬ ಊರಿನ ಹೆಣ್ಣು. ಬಂಗಾರ ನನ್ನದು ಅಲ್ಲ, ಅವನದು ಅಂದುಕೊಂಡಳು. ಆರನೆಯ ದಿನ ಶಾಂತಮ್ಮನು ಮೃತಳಾದಳು. ಅವಳ ಮಕ್ಕು ಹತ್ತಿರ ಬಟ್ಟೆ ಕಟ್ಟಿದ ಚಿಕ್ಕ ಪುಟ್ಟ ಜೇಬು ತೊಟ್ಟಿಲು, ಇಂಜಿನಿಯರಿಂಗ್ ಪ್ರವೇಶ ಪತ್ರಿಗಳು. ಜೊತೆಗೆ ಮಗನ ಫೋಟೋವೂ ಇದ್ದವು. ಅವಳು ಅವನನ್ನು ಮರೆಯಲೇ ಇಲ್ಲ. ಅನಂತ ತಾಯಿ ಮೃತಪಟ್ಟ ಸುದ್ದಿ ಕೇಳಿ ಊರಿಗೆ ಬಂದನು. ಮನೆಗೆ ಬಂದ್ರೂ ಶೂನ್ಯವಿತ್ತು. ಮನೆಯ ಮೂಲೆಗಳಲ್ಲಿ ತಾಯಿ ನಿಂತಂತೆ ಅನಿಸಿತು. ರೇಖಾ ಮಾವನಿಂದ ತಾಯಿ ಕೊಟ್ಟ ಉಂಗುರವನ್ನು, ಅವಳ ಅಂತಿಮ ದಿನಗಳ ಕಥೆಯನ್ನು ಕೇಳಿ ಅವನ ಕಣ್ಣು ತುಂಬಿದವು. ಅವನ ಹೆಂಡತಿಗೆ ಅವನು ಹೇಳಿದ ಮಾತು, ಅವಳು ನನಗೆ ಬದುಕನ್ನು ಕೊಟ್ಟಳು, ನಾನು ಅವಳಿಗೆ ಸಮಯವನ್ನು ಕೊಡಲಿಲ್ಲ. ಎಂದನು. ಅನಂತ ಈಗ ತಾಯಿಯ ಹಳೆಯ ಮನೆಯಲ್ಲಿ ವರ್ಷಕ್ಕೆ ಕೆಲವು ತಿಂಗಳು ಉಳಿಯುತ್ತಾನೆ. ಊರಿನ ಮಕ್ಕಳಿಗೆ ಪುಸ್ತಕ, ವಿದ್ಯಾಭ್ಯಾಸ ನೀಡುತ್ತಾನೆ. ತಾಯಿಯ ಸ್ಮರಣೆಗೆ ಒಂದು ಶ್ರದ್ಧಾಂಜಲಿ ರೂಪವಾಗಿದೆ ಅವನ ಜೀವನವೇ. ಇದರಿಂದ ನೀತಿ ಪಾಠವೇನೆಂದರೆ, ಅಮ್ಮಂದಿರ ಪ್ರೀತಿ ವರ್ಣಿಸಲು ಶಬ್ದಗಳು ಸಾಕಾಗುವುದಿಲ್ಲ. ನಾವು ತಮ್ಮನ್ನು ಮರೆತು ಹೋಗುವುದಾದರೆ ಅವರು ನಮ್ಮನ್ನು ಎಂದಿಗೂ ಮರೆಯುವುದಿಲ್ಲ. ಬೇರೆಯವರು ಬಂದು ಹೋಗಬಹುದು, ಆದರೆ ತಾಯಿ ಕೊಡುವ ಪ್ರೀತಿ ಅತ್ಯಂತ ಅಮೂಲ್ಯವಾದದ್ದು.